ಹಾಯ್ ಆಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. Welcome back to my channel. ನೀವು ಒಬ್ಬರು ಹೌಸ್ ವೈಫ್ ಆದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲಿ ಸ್ಕಿಪ್ ಮಾಡಬೇಡಿ. ನಿಮ್ಗೊಂಥರ ಮನಸ್ಸಿಗೆ ಸಮಾಧಾನ ಸಿಗುತ್ತೆ, ಇದನ್ನು ನಾನು ಗ್ಯಾರಂಟಿ ಕೊಡ್ತೀನಿ. ಹೆಣ್ಮಕ್ಳಿಗೆ ಹೌಸ್ ವೈಫ್ ಅನ್ನೋದು ಅನಿವಾರ್ಯತೆ ಆಗಬಾರ್ದು, ಅದು ಒಂದು ಆಯ್ಕೆ ಆಗಿರಬೇಕು ನಿಜವಾಗ್ಲೂ. ಯಾಕಂತಂದರೆ ಅದು ಅಷ್ಟು ಪ್ರಾಮುಖ್ಯತೆ ಇದೆ ಹೌಸ್ ವೈಫಲ್ಲಿ. ಹೇಗಂತಂದರೆ, ನಾವಿದ್ರೆ ದಿನ ಸ್ಟಾರ್ಟ್ ಆಗಿರುತ್ತೆ ಮನೇಲಿ, ಅದೇ ನಾವು ಮಲ್ಕೊಂಡ್ರೆ ಆ ದಿನನೇ ಮುಗ್ದೋಗಿರುತ್ತೆ ಮನೇಲಿ. ಅಂದರೆ ನಾವೆದ್ರೇ ಎಲ್ಲ ನಡೆಯೋದು, ಇಲ್ಲ ನಾವು ಮಲ್ಕೊಂಡ್ರೆ ಮಾತ್ರ ಏನೂ ನಡೆಯೋದಿಲ್ಲ ಮನೆಯಲ್ಲಿ. ಮನೇಲಿ ನೀವು ಎಷ್ಟೇ ವಸ್ತುಗಳನ್ನ ತಂದಿಡಿ, ಎಷ್ಟೇ ಗ್ರಾಸರೀಸ್ನ ತಂದಿಡಿ, ಏನೇ ಇದ್ರೂ ಮನೇಲಿ ನಾವೇ ಇಲ್ಲ ಅಂತಂದರೆ ಮನೆಯೆಲ್ಲ ಖಾಲಿ ಖಾಲಿಯಾಗಿರುತ್ತಲ್ವಾ? ಹಾಗೆ ಮನೇಲಿ ಏನು ಕೆಲಸನೂ ಸಹ ಆಗೋದಿಲ್ಲ. ಬಟ್ ಎಲ್ಲರೂ ಕಣ್ಣಿಗೆ ಹೌಸ್ ವೈಫ್ ಅನ್ನೋದು ಸುಮ್ಮನೆ ಏನೋ ಒಂದು ಮನೇಲಿ ಇರ್ತಾರೆ ಅಂತ ಅನ್ಕೊತಾರೆ. ಬಟ್ ನಾವಿಲ್ಲ ಅಂತಂದರೆ ಮನೆಯಲ್ಲಿ ಏನೂ ನಡೆಯೋದಿಲ್ಲ ಅನ್ನೋದು ಎಲ್ಲರೂ ಅರ್ಥ ಮಾಡ್ಕೋಬೇಕು. ರಾತ್ರಿ ಮಲ್ಗೋವಾಗನೇ ಬೆಳಿಗ್ಗೆ ಏನು ಮಾಡಬೇಕು, ಮಧ್ಯಾಹ್ನ ಏನು ಮಾಡಬೇಕು, ಮತ್ತು ರಾತ್ರಿಗೆ ಏನು ಮಾಡಬೇಕು ಅಂತ ಯೋಚನೆ ಮಾಡಿ ನಾವು ಮಲಗ್ತೀವಿ. ಹೀಗೆ ಬೆಳಿಗ್ಗೆ ಎದ್ದಾಗಲಿಂದ ಒಂದು ಲಿಸ್ಟನ್ನೇ ರೆಡಿ ಮಾಡಿಕೊಂಡು ಯಾರಿಗೆ ಏನು ಬೇಕು, ಯಾರ್ಯಾರಿಗೆ ಇವತ್ತು ಏನೇನಿದೆ, ಯಾರ್ಯಾರಿಗೆ ಏನೇನು ಕೆಲಸ ಮಾಡಿಕೊಡ್ಬೇಕು ಅನ್ನೋದ್ರಲ್ಲೇ ನಮ್ಮ ಇಡೀ ದಿನ ಹೋಗಿರುತ್ತೆ. ಇದ್ಯಾವುದು ನಮಗೆ ಅನಿವಾರ್ಯತೆ ಆಗಿರೋದಿಲ್ಲ. ಯಾಕಂತಂದರೆ ಇದನ್ನು ನಾವು ಮನಸ್ಸಿಂದ, ಮನಸ್ಸಲ್ಲಿ ಪ್ರೀತಿ ಇಟ್ಕೊಂಡು ಎಲ್ಲರಿಗೋಸ್ಕರ ಮಾಡಿರ್ತೀವಿ. ಮನೇಲಿರೋರ್ ಮುಖ ನೋಡೇ ಹೇಳ್ತೀವಿ ಅವ್ರಿಗೆ ಏನಾಗಿದೆ, ಇವತ್ತು ಅವ್ರಿಗೆ ಏನು ಬೇಕು, ಅವ್ರ ಮನಸ್ಸಲ್ಲಿ ಏನು ಓಡ್ತಿದೆ ಅಂತ. ಅಷ್ಟೊಂದು ಮನೆಯವ್ರ ಬಗ್ಗೆ ಎಲ್ಲನೂ ತಿಳ್ಕೊಂಡಿರ್ತೀವಿ ನಾವು. ನಮ್ಮ ಒಂದು ಸಣ್ಣ ನಗು ಆಗಿರ್ಬೋದು ಅಥವಾ ನಾವು ಮಾತಾಡೋಂತಹ ರೀತಿ ಆಗಿರ್ಬೋದು, ಮನೇನೇ ಚೇಂಜ್ ಮಾಡಿಬಿಡುತ್ತೆ. ನಾವು ಚೆನ್ನಾಗಿದ್ರೆ, ನಾವು ನಗ್ತಾ ಇದ್ರೆ ಮನೇನೂ ಸಹ ನಗ್ನಗ್ತಾ ಇರುತ್ತೆ. ಅದೇ ನಾವು ಸಿಟ್ಟು ಮಾಡಿಕೊಂಡು ಇಲ್ಲ ನಾವು ದುಃಖ ಮಾಡ್ಕೊಂಡು ಕೂತ್ಕೊಂಡಿದ್ರೆ ಇಡೀ ಮನೆ ಸಹ ಅದೇ ಎನರ್ಜಿಯಿಂದ ತುಂಬಿರುತ್ತೆ. ಅದರಲ್ಲೂ ಮದುವೆ ಆದಮೇಲಂತೂ ಹೆಣ್ಮಕ್ಳು ತುಂಬಾ ಚೇಂಜ್ ಆಗಿಬಿಡ್ತಾರೆ. ಮದುವೆಗೆ ಮುಂಚೆ ನಾವು ಈ ಥರ ಇರೋದೇ ಇಲ್ಲ. ಮದುವೆ ಆದಮೇಲೆ ತುಂಬ ಪೇಷನ್ಸ್ ಆಗಲಿ ಅಥವಾ ನಿಧಾನಕ್ಕೆ ಮಾತಾಡೋದಾಗಲಿ ಅಥವಾ ಎಲ್ಲರ ಜೊತೆ ಚೆನ್ನಾಗಿ ಇರೋದಾಗಲಿ, ಇದನ್ನೆಲ್ಲ ಆಟೋಮೆಟಿಕ್ಕಾಗಿ ಕಲ್ತ್ಬಿಟ್ಟಿರ್ತೀವಿ ನಾವು. ಒಂದು ಇಡೀ ಮನೆ ನಗೋದು ಅಥವಾ ಅಳೋದು ಅನ್ನೋ ದೊಡ್ಡ ಜವಾಬ್ದಾರಿ ಈ ಹೌಸ್ ವೈಫ್ ಕೈಲೇ ಇರುತ್ತೆ ಅಂತಂದರೆ ತಪ್ಪಾಗೋದಿಲ್ಲ. ಆಮೇಲೆ ಅಡುಗೆ ವಿಷಯಕ್ಕೆ ಬಂದ್ರಂತೂ ಅಷ್ಟು ಪ್ರೀತಿಯಿಂದ ಯಾರಿಗೆ ಏನೇನು ಇಷ್ಟ ಅಂತ ಎಲ್ಲ ತಿಳ್ಕೊಂಡು ಅದನ್ನೇ ಮಾಡ್ತೀವಿ. ಒಂದು ವೇಳೆ ನಮಗೆ ಬಂದಿಲ್ಲ ಅಂತಂದ್ರೂ ಯಾರ ಹತ್ರ ಅದು ಕಲ್ತ್ಕೊಂಡಾದರೂ ಇಲ್ಲ ಯೂಟ್ಯೂಬ್ ನೋಡಾದರೂ ಏನಾದರೂ ಒಂದು ಮಾಡಿ ಅವರಿಗೆ ಖುಷಿ ಪಡಿಸೋದ್ರ ಮೂಲಕ ನಾವು ಎಲ್ಲ ಪ್ರಯತ್ನನೂ ಮಾಡಿರ್ತೀವಿ. ನಮಗೇನು ತಿನ್ಬೇಕನ್ಸುತ್ತೋ ಅಂತ ಅದನ್ನು ನಾವು ಯೋಚನೆ ಮಾಡೋದಿಲ್ಲ. ಬೇರೆಯವ್ರಿಗೆ ಏನು ಬೇಕು, ಬೇರೆಯವ್ರಿಗೆ ಏನು ಇಷ್ಟ ಆಗುತ್ತೆ ಅನ್ನೋದ್ರ ಬಗ್ಗೆನೇ ನಾವು ಯಾವಾಗಲೂ ಯೋಚನೆ ಮಾಡ್ತಿರ್ತೀವಿ. ಆಮೇಲೆ ಮಕ್ಕಳ ಹೋಮ್ವರ್ಕ್ ಆಗಿರ್ಬೋದು, ಅವ್ರ ಟೆಸ್ಟ್ಗೆ ಓದಿಸುವಂಥದ್ದಾಗಿರ್ಬೋದು, ಆಮೇಲೆ ಅವ್ರನ್ನ ಆಟ ಆಡ್ಸೋಕ್ಕೆ ಕರ್ಕೊಂಡು ಹೋಗುವಂಥದ್ದಾಗಿರ್ಬೋದು, ಇಲ್ಲ ಅಂತಂದರೆ ಹಸ್ಬೆಂಡಿಗೆ ಏನೇನು ಬೇಕು ಅವ್ರ ಬಟ್ಟೆಗಳನ್ನೆಲ್ಲ ಇಸ್ತ್ರಿ ಮಾಡಿರುವಂಥದ್ದು, ಹೀಗೆ ಎಲ್ಲರದನ್ನು ನಾವು ನೋಡ್ಕೊತೀವಿ. ಹಾಗೆ ನಮಗೂ ಸಹ ನಾವು ಟೈಮ್ ಕೊಟ್ಕೊಂಡು ನಮ್ಮನ್ನು ಸಹ ನಾವು ಮ್ಯಾನೇಜ್ ಮಾಡ್ಕೊತೀವಿ. ಯಾಕಂತಂದರೆ ನಾವು ಚೆನ್ನಾಗಿದ್ರೆ ತಾನೇ ಇಡೀ ಮನೆ ಚೆನ್ನಾಗಿರೋದು ಅಂತ ನಮಗೂ ಸಹ ಗೊತ್ತಿರುತ್ತೆ. ಹಾಗಾಗಿ ನಾವು ಸಹ ನಮ್ಮ ಬಗ್ಗೆ ಕಾಳಜಿನ ಮಾಡಿಕೊಂಡು ಎಲ್ಲರ ಕಾಳಜಿನೂ ಮಾಡಿಕೊಂಡು ಇಡೀ ಮನೆಯನ್ನೇ ನಿಭಾಯಿಸ್ತಿರ್ತೀವಿ. ಆವಾಗ ಯಾರಾದರೂ ಇಷ್ಟೆಲ್ಲ ಹೇಗೆ ಮಾಡ್ತೀಯಾ ಅಂತ ಕೇಳಿದಾಗ, ಅಯ್ಯೋ ಇದರಲ್ಲೇನಿದೆ, ಇದೇನು ಅಲ್ವೇ ಅಲ್ಲ ಅಂತ ನಾವೇ ಹೇಳ್ಬಿಡ್ತೀವಿ. ನಿಜವಾಗ್ಲೂ ಅದು ತುಂಬ ದೊಡ್ಡ ಕೆಲಸ, ಬಟ್ ನಾವೇನು ಅನ್ಕೊತೀವಿ ಅದರಲ್ಲಿ ಏನೂ ಇಲ್ಲ ಅಂತ. ಅದೇ ಒಂದಿನ ನಿಂತರೆ ಇಡೀ ಮನೆಯೇ ಅಲ್ಲೋಲ ಕಲ್ಲೋಲ ಆಗಿಬಿಡುತ್ತೆ. ಹಾಗಾಗಿ ಎಲ್ಲ ಕೆಲಸಕ್ಕೂ ರೆಸ್ಪೆಕ್ಟ್ ಕೊಡಬೇಕು ಅನ್ನೋದನ್ನು ಎಲ್ಲರೂ ಅರ್ಥ ಮಾಡ್ಕೋಬೇಕು. ಎಲ್ಲರಿಗಿಂತ ಮೊದಲು ನಾವು ಮಾಡೋ ಕೆಲಸಕ್ಕೆ ನಮಗೆ ಒಂದು ಸೆಲ್ಫ್ ರೆಸ್ಪೆಕ್ಟ್ ಇರಬೇಕು. ನಾವು ಒಂದು ಜವಾಬ್ದಾರಿ ಕೆಲಸನ ನಿಭಾಯಿಸ್ತೀವಿ ಅನ್ನೋದು ನಮಗೂ ಸಹ ತಿಳಿದಿರಬೇಕು. ಅದನ್ನು ಎಲ್ಲೂ ಸಹ ನಾವು ಬಿಟ್ಕೊಡ್ಬಾರ್ದು. ನಾವು ಮಾಡೋದು ಏನು ಅಲ್ವೇ ಅಲ್ಲ ಅಂತ ಯಾರ ಮುಂದೆನೂ ತೋರ್ಸ್ಕೊಳಕ್ ಹೋಗ್ಬಾರ್ದು. ಯಾಕಂತಂದರೆ ಮೊದಲು ನಮಗೆ ನಾವು ರೆಸ್ಪೆಕ್ಟ್ ಕೊಟ್ಟಾಗ ಮಾತ್ರನೇ ಬೇರೆಯವರು ಸಹ ನಮಗೆ ರೆಸ್ಪೆಕ್ಟ್ ಕೊಡೋದು. ಅದನ್ನ ಬಿಟ್ಟು ನಾವೇ ನಮ್ಮನ್ನು ಅಲ್ಲಗಳೆದ್ರೆ ಬೇರೆಯವರು ಸಹ ನಮ್ಮನ್ನು ಹಾಗೆ ಅದೇ ರೀತಿನೇ ನಡೆಸ್ಕೊಳ್ತಾರೆ. ಮದುವೆ ಆದಮೇಲೆ ಹಾಗೆ ಮಕ್ಕಳಾದ್ಮೇಲೆ ನಮಗೊಂದು ಏನು ತಿಳುವಳಿಕೆ ಬಂದ್ಬಿಟ್ಟಿರುತ್ತೆ ಅಂದರೆ, ಸುಮ್ಮನೆ ವೇಸ್ಟ್ ಖರ್ಚು ಮಾಡಬಾರ್ದು, ಹಾಗೆ ಎಲ್ಲನೂ ಲೆಕ್ಕ ಹಾಕಬಾರ್ದು, ಈ ಥರ ತುಂಬ ತಿಳುವಳಿಕೆ ಬಂದ್ಬಿಟ್ಟಿರುತ್ತೆ. ನಮಗೂ ಮೊದಲು ಆ ಮಕ್ಕಳು ತಗೊಳ್ಳಿ, ಅವ್ರು ಖುಷಿ ಪಡಲಿ ಅನ್ನೋದು ನಮ್ಮ ಮನಸ್ಸಲ್ಲಿರುತ್ತೆ. ಹೀಗೆ ತ್ಯಾಗ ಭಾವನೆ, ಹಾಗೆ ಉಳಿತಾಯ ಮಾಡೋ ಭಾವನೆ, ಈ ಥರ ಎಲ್ಲನೂ ಹೌಸ್ ವೈಫಲ್ಲಿ ಬೆಳೆದ್ಬಿಟ್ಟಿರುತ್ತೆ. ನಮಗೆ ಇನ್ನೊಂದು ಏನು ಗೊತ್ತಾಗಿರುತ್ತೆ ಅಂತಂದ್ರೆ, ವಸ್ತುಗಳು ತೊಗೊಂಡ್ರೆ ಮಾತ್ರನೇ ಖುಷಿ ಆಗೋದು, ಇಲ್ಲ ಅಂತಂದರೆ ಇಲ್ಲ ಅನ್ನೋದಿಲ್ಲ. ನೆಮ್ಮದಿಯಾಗಿ ನಿದ್ದೆ ಬಂದರೆ ಸಾಕಪ್ಪ ಅನ್ನೋಂಗೆ ಆಗ್ಬಿಟ್ಟಿರುತ್ತೆ. ನಮಗೆ ಅದು ಅರ್ಥ ಆಗ್ಬಿಟ್ಟಿರುತ್ತೆ, ಜೀವನದಲ್ಲಿ ವಸ್ತುಗಳು ಅದು ಏನೂ ಅಲ್ವೇ ಅಲ್ಲ, ಅದಕ್ಕೆ ಬೆಲೆ ಇಲ್ಲ ಅಂತ. ಹಾಗಾಗಿ ನಾವು ಯಾವುದಕ್ಕೂ ಸಹ ಅಷ್ಟೊಂದು ಪ್ರಾಮುಖ್ಯತೆ ಕೊಡ್ದೇನೆ ಮನೆಯವ್ರಿಗೋಸ್ಕರ, ಎಲ್ಲರ ಖುಷಿಗೋಸ್ಕರನೇ ಜೀವನ ಮಾಡ್ತಾ ಇರ್ತೀವಿ. ಎಲ್ಲರೂ ನೆಮ್ಮದಿಯಾಗಿದ್ದರೆ ಸಾಕು, ನೆಮ್ಮದಿಯಾಗಿ ನಿದ್ದೆ ಮಾಡಿದ್ರೆ ಸಾಕು ಅನ್ನೋ ಯೋಚನೆ ನಮ್ಮದಾಗಿರುತ್ತೆ. ನಾವಿರೋದು ನಾಲ್ಕು ಗೋಡೆಗಳ ಮಧ್ಯೆ ಆದ್ರೂ ನಾವು ನಿಭಾಯಿಸೋದು ತುಂಬಾ ದೊಡ್ಡ ಜವಾಬ್ದಾರಿ. ನಾವು ಅದನ್ನು ಅಷ್ಟೇ ಪ್ರೀತಿಯಿಂದ, ಅಷ್ಟೇ ಕಾಳಜಿಯಿಂದ, ಯಾವುದೇ ಬೇಡಿಕೆನ ಇಡ್ದೇನೆ ಎಲ್ಲರ ಸಲುವಾಗಿನೂ ಜೀವನನ ಸಾಗಿಸ್ತಾ ಇರ್ತೀವಿ. ಹೀಗೆ ಹೆಣ್ಮಕ್ಳು ಅಡುಗೆ ಮಾಡಬೇಕಾದ್ರೆ ಅನ್ನಪೂರ್ಣೆ ಆಗ್ತಾರೆ, ಅದೇ ಮಕ್ಕಳಿಗೆ ಓದಿಸ್ಬೇಕು ಅಂತಂದರೆ ಸರಸ್ವತಿನೇ ಆಗಿರ್ತಾರೆ. ಹಾಗೆ ಮನೇಲಿ ಏನಾದರೂ ಸಮಸ್ಯೆ ಬಂತಂದರೆ ದುರ್ಗಾನೂ ಆಗ್ತಾರೆ. ಹಾಗೆ ಮನೇಲಿ ಏನಾದರೂ ದುಡ್ಡಿನ ಸಮಸ್ಯೆ ಆದಾಗೂ ಸಹ ತಾವು ಸ್ವಲ್ಪ ಸ್ವಲ್ಪನೇ ಉಳಿಸಿರುವಂತಹ ದುಡ್ಡನ್ನು ಕೊಟ್ಟು ಲಕ್ಷ್ಮೀ ದೇವಿನೂ ಆಗ್ತಾರೆ. ಹೀಗೆ ಎಲ್ಲನೂ ನಿಭಾಯಿಸ್ಕೊಂಡು ಎಲ್ಲರ ಬಗ್ಗೆನೂ ಚಿಂತೆ ಮಾಡಿಕೊಂಡು ಜೀವನ ಸಾಗಿಸೋದೇ ಹೆಣ್ಣಿನ ಗುಣ.
ಈ ಎಲ್ಲ ನನ್ನ ಮಾತುಗಳು ನಿಮಗೆ ಮೋಟಿವೇಶನ್ ಕೊಡ್ತು ಅನ್ಕೊತೀನಿ. ಯಾರಾದರೂ ಹೌಸ್ ವೈಫ್ ಆಗಿದ್ದರೆ, ನಿಮಗೆ ಕೆಲ್ಸಕ್ಕೆ ಹೋಗೋಕ್ಕಾಗಿಲ್ಲ ಅಂತಂದರೆ ಯಾರು ಕೊರಗಕ್ಕೆ ಹೋಗಬೇಡಿ. ನಾವು ಮಾಡ್ತಾ ಇರೋದು ತುಂಬಾ ದೊಡ್ಡ ಕೆಲಸ, ಹಾಗೆ ಜವಾಬ್ದಾರಿಯುತ ಕೆಲಸ. ಅದನ್ನು ನೆನ್ಪಿಟ್ಕೊಳ್ಳಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೀವೆಲ್ಲರೂ take care. Thank you. Bye.